ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಇನ್ಸ್ಪೈರ್ಮೆಂಟ್ ಯೂಟ್ಯೂಬ್ ಚಾನಲ್. ನಾನ್ ನಿಮ್ಮ Rudresh P V. C P L Challakere Premier League Bhagat Sports Club ಅರ್ಪಿಸುವ ಸಿ ಪಿ ಎಲ್ ನಲ್ಲಿ ಐದು ತಂಡಗಳ ಮಾಲೀಕರು ಈಗ ನಮ್ ಜೊತೆಗಿದ್ದಾರೆ. ಆ ಐದು ತಂಡಗಳ ಮಾಲೀಕರನ್ನ ಪರಿಚಯ ಮಾಡ್ಕೊಳ್ಳೋಣ. ಸರ್ ನಮಸ್ಕಾರ.
ನಮಸ್ತೆ ಸರ್.
ಸರ್, ಸಿ ಪಿ ಎಲ್ ಬಗ್ಗೆ ಒಂದು ಮಾತಲ್ಲಿ ಹೇಳೋದ್ರೆ ಏನ್ ಹೇಳ್ತೀರಾ ಸರ್?
ಅದೇ ಸರ್, ನೆಕ್ಸ್ಟ್ ಸೀಸನ್ ಈಗ ಥರ್ಡ್ ಸೀಸನ್ ಇನ್ನೇ ಸ್ಟಾರ್ಟ್ ಆಗಿ ಬಂತು.
ಹಾ.
ನೆಕ್ಸ್ಟ್ ಸೀಸನ್ ಬರೋವರೆಗೂ ನಾವು ಅದೇ ಹುಮ್ಮಸ್ಸಲ್ಲಿ ಇರ್ತೀವಿ ಸರ್. ನೆಕ್ಸ್ಟ್ ಇಯರ್ ಆಗಲಿ ಅಲ್ಲಿವರೆಗೂ ಕಾಯ್ತೀವಿ.
ಹಾ ಸರ್, ನಿಮ್ಮ ತಂಡದ ಹೆಸರು sir?
Vijaya Challakere Super Kings sir.
Challakere Super Kings, wow super sir. ನಂತರ ಸರ್ ನಿಮ್ಮ ಹೆಸರು?
Sir Niranjan.
Super sir, ನಿಮ್ಮ ತಂಡದ ಹೆಸರು?
Sir Challakere Warriors.
Challakere Warriors. ಹೇಗಿದೆ sir Challakere Warriors preparation?
Sir ಹೋದ್ ಸೀಸನ್ ಹೋಲ್ಸ್ಕೊಂಡ್ರೆ ಈ ಸೀಸನ್ ಅಲ್ಲಿ ಒಳ್ಳೆ ಟೀಮೇ ಇದೆ ಅನ್ಸುತ್ತೆ ಸರ್ ನಮ್ಗೆ.
ಹ್ಮ್ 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 ಹೇಗೆಲ್ಲ ನಡೀತಾ ಇದೀರಾ ಸರ್ ಪ್ರಿಪೇರ್ ಪ್ರಿಪೇರ್ ಹೇಗಾಗ್ತೀರಾ?
ಸರ್ ಪ್ರಿಪ್ರೇಷನ್ ಚೆನ್ನಾಗೇ ನಡೀತಿದೆ sir.
ಹ್ಮ್ super sir. Sir ನಮಸ್ಕಾರ.
ನಮಸ್ಕಾರ.
ಸರ್, ಈ ಸೀಸನ್ ಹವಾ ಹೇಗಿದೆ ಸರ್? ಬಿಸಿ ಹೇಗಿದೆ?
ಹವಾ ಈಗ ತಾನೇ ಶುರು ಆಗಿದೆ, ಕಾವೇರ್ತಾ ಇದೆ.
ಹಾ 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 ಹ್ಮ್ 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 ಹ್ಮ್
ಎಲ್ಲಾ ತಂಡದವರು ಪ್ರಿಪರೇಷನ್ ಆಗ್ತಾ ಇದ್ದಾರೆ. ನಮ್ದು ಆಯುಷ್ ಲೈನ್ಸ್ ತಂಡ, ನನ್ನ ಹೆಸರು ಅನಿಲ್ ಕುಮಾರ್. ಇದು ಸಿ ಪಿ ಎಲ್ ಅಂದ್ರೆ ಇದೊಂಥರ ಚಳ್ಳಕೆರೆ ಪ್ರೀಮಿಯರ್ ಲೀಗ್ ಅಂದ್ರೆ ಚಳ್ಳಕೆರೆ ಹಬ್ಬ.
ಹ್ಮ್ ಹ್ಮ್
ಹಬ್ಬನ ನಿಜವನ್ನ ಹಬ್ಬ ತರನೇ ಎಂಜಾಯ್ ಮಾಡ್ತೀವಿ, ಎಲ್ಲರೂ ಎಂಜಾಯ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಈ ಸರಿ ಹಬ್ಬದಲ್ಲಿ ಸ್ವೀಟ್ ಹೋಳಿಗೆ ಊಟ ಮಾಡೋದು ನಮ್ಮ ತಂಡನೇ. ಜೈ ಆಯುಷ್.
ಸೂಪರ್ <laughs> ಸೂಪರ್ ಸರ್. ಸರ್ ನಮಸ್ಕಾರ, ನಿಮ್ಮ ಹೆಸರು ಸರ್?
ರಮೇಶ್ ಅಂತ,
ಹಾ ಸರ್, ತಂಡದ ಹೆಸರು?
ಜಿ ಟಿ ಎಸ್ ರಾಯಲ್ಸ್ ಅಂತ.
G T S Royals. Wow, ಹೇಗಿದೆ ಸರ್ ತಯಾರಿ?
ತಯಾರಿ ಬಹಳ ಚೆನ್ನಾಗಿದೆ ಸರ್.
ಹ್ಮ್ ಹ್ಮ್
ಸಿ ಪಿ ಎಲ್ ಬಗ್ಗೆ ಒಂದೇ ಮಾತಿನಲ್ಲಿ ಹೇಳೋದಾದ್ರೆ, ನನ್ನ ಹೆಸ ನಮ್ಮ ತಂಡದ ಹೆಸರು G T S Royals.
ಹಾ ಹ್ಮ್ ಹ್ಮ್
C P ಎಲ್ಗೆ ರಾಜ ಒಬ್ನೇ ಇರಬೇಕು, ಅದು ಜಿ ಟಿ ಎಸ್ ಆಗಿರ್ಬೇಕು.
ಹ್ಮ್ Wow <laughs> super super. ಏನಂತೀರಾ ಸರ್ ಈ ಮಾತಿಗೆ? ಈ ಮಾತಿಗೆ ಏನ್ ಹೇಳ್ತೀರಾ ಸರ್? ಕೌಂಟರ್ ಕೌಂಟರ್ ಡೈಲಾಗ್ ನೀವು.
ನನ್ನ ಹೆಸರು ಬಸವರಾಜ ಅಂತೇಳಿ, ಗೋಲ್ಡನ್ ಈಗಲ್ಸ್ ತಂಡದ ಮಾಲೀಕರು.
ಹಾ ಹಾ ಸರ್. ಹ್ಮ್ ಹ್ಮ್ ಹ್ಮ್
ಈಗ ಜಿ ಟಿ ಎಸ್ ರಾಯಲ್ಸ್ಗೆ ಕೊಟ್ಟಂತ ಕೌಂಟರ್ ಶಾಟ್ ಏನ್ ಕೊಡ್ಬೇಕು ಅನ್ಕೊಂಡಿದ್ದೇನೆ ಅಂದ್ರೆ, ನಮ್ದು ಗೋಲ್ಡನ್ ಈಗಲ್ಸ್ ರಣದ್ದು ಕಪ್ಪನ್ನು ಎತ್ಕೊಂಡು ಹೋಗುತ್ತೆ ಅಂತ ಹೇಳ್ತೀನಿ.
ಹ್ಮ್ ಹಾ ಸೂಪರ್. ನೀವು ಈ ಮಾತಿಗೆ ಏನ್ ಹೇಳ್ತೀರಾ ಸರ್?
ರಣದ್ದು ಮತ್ತೆ ಜಿ ಟಿ ಎಸ್ ಅವ್ರಿಗೆ ಕೊಡೋದಕ್ಕೆ ನಮ್ಮ ಸಿಂಹ ಆಲ್ವೇಸ್ ರೆಡಿ ಆಗಿದೆ, ರೋರಿಂಗ್ ಆಗ್ತಾ ಇದೆ.
ಹಾ ಹಾ ಸರ್ ನೀವು ಸರ್ ಇದಕ್ಕೆ ಏನ್ ಹೇಳ್ತೀರಾ ಸರ್ ರೋರಿಂಗ್ಗೆ?
ಸರ್ ನಮ್ಮ ತಂಡದ ಹೆಸರು ವಾರಿಯರ್ಸ್.
ಹಾ
ಯಾವತ್ತೂ ಹೋರಾಟ ಮಾಡಿ ಅಭ್ಯಾಸ, ನಾವು ಬಿಟ್ಕೊಡಕ್ ಸಾಧ್ಯನೇ ಇಲ್ಲ, ಹೋರಾಟ ಮಾಡೇ ಮಾಡ್ತೀವಿ.
ಹಾ ಸೂಪರ್ ಸರ್. ನೀವು ಸರ್?
ಸರ್ ನಮ್ದು ಸೂಪರ್ ಕಿಂಗ್ಸ್.
ಸರ್ ಇಲ್ಲಿ ನೋಡಿ ಸರ್, ಇಲ್ಲಿ ರಣಹದ್ದು ಇದೆ ಸರ್, ಅಲ್ಲಿ ಹುಲಿ ಲಯನ್ ಕಾಯ್ತಾ ಇದೆ, ಮತ್ತೆ ಇಲ್ಲಿ ಇನ್ನೊಂದು ಎಲ್ಲವೂ ಒಂದು ಒಬ್ರಿಗಿನ ವಾರಿಯರ್ ಇದಾರೆ. ಸೊ ಈ ಎಲ್ಲರ ನಡುವೆ ನೀವೇನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್?
ಸರ್ ನಾವು ಯಾವಾಗಲೂ ಕಿಂಗ್ಸೇ ಸರ್. ಎರಡು ಸೀಸನ್, ಒಂದು ವರ್ಷ ವಿನ್ನರ್ಸ್, ಒಂದು ವರ್ಷ ರನ್ನರ್ಸ್.
ಹಾ ಹಾ ಸರ್,
ಈ ವರ್ಷನೂ ನಾವು ರಾಯಲ್ ಆಗಿರಕ್ಕೆ ಇದು ಮಾಡ್ತೀವಿ, ಕಿಂಗ್ಸ್ ಆಗಿರಕ್ಕೆ.
ವಿನ್ ಆಗಕ್ಕೆ ಪ್ರಯತ್ನ ಮಾಡ್ತೀರಾ?
ಹಾ ಸರ್.
Super super sir. ಒಟ್ಟಾರೆ ಸರ್ ಚಳ್ಳಕೆರೆ ಪ್ರೀಮಿಯರ್ ಲೀಗ್ ಬಗ್ಗೆ ಎಲ್ಲರಿಂದ ಒಂದೊಂದು ಮಾತು ಸರ್. ಹೋದ ವರ್ಷ ಏನಿತ್ತು, ಆಚೆ ವರ್ಷ ಏನಿತ್ತು, ಈ ವರ್ಷ ಏನ್ ಬದಲಾವಣೆ ಆಗಿದೆ, ಇನ್ನೇನು ಬದಲಾವಣೆಗಳು ನಮ್ಮಿಂದ ಅಂದ್ರೆ ಭಗತ್ ಸ್ಪೋರ್ಟ್ಸ್ ಕ್ಲಬ್ ವತಿಯಿಂದ ಎಕ್ಸ್ಪೆಕ್ಟ್ ಮಾಡ್ತೀರಾ ಸರ್ ನೀವು?
ಸರ್ ಇದು ಫಸ್ಟ್ ವರ್ಷದಿಂದನೂ ಇತ್ತು ಯೂಟ್ಯೂಬ್ ಲೈವ್ ಮಾಡ್ಬೇಕು ಅನ್ನೋದು.
ಹ್ಮ್ ಹ್ಮ್
ಅದು ಈ ವರ್ಷ ಕನಸು ನನ್ಸಾಗಕ್ ಬಂದೈತೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ತಿರ್ಗಾ ವರ್ಷದಿಂದ ವರ್ಷಕ್ಕೆ ಅಪ್ಡೇಟ್ ಆಗ್ತಾ ಇದೆ ಟೂರ್ನಿ.
ಹ್ಮ್ ಹ್ಮ್.
ಆ, ವರ್ಷದಿಂದ ವರ್ಷಕ್ಕೆ ಹೊಸಬು ಹೊಸತನ ಎಲ್ಲ ಬರ್ತಾ ಇದೆ, ಅಪ್ಡೇಟ್ ಆಗಿ ಎಲ್ಲ ಇದ್ ಮಾಡ್ಕೊಂಡ್ ಬರ್ತಿದ್ದಾರೆ.
ಹ್ಮ್ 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 Super sir.
ಅಷ್ಟ್ ಹೇಳಕ್ ಇಷ್ಟಪಡ್ತೀನಿ ಸರ್.
Sir ನೀವು ಸರ್ ಈ ಭಗತ್ ಸ್ಪೋರ್ಟ್ಸ್ ಕ್ಲಬ್ ಬಗ್ಗೆ, ಸಿ ಪಿ ಎಲ್ ಬಗ್ಗೆ ಹಳೆದ ಹಳೆಯ ನೆನಪುಗಳು ಮತ್ತೆ ಈ ಮುಂದಿನ ಹೆಜ್ಜೆಗಳ ಬಗ್ಗೆ ಹೇಳೋದಾದ್ರೆ, ಹೆಜ್ಜೆ ಗುರುತುಗಳ ಬಗ್ಗೆ.
ಇದು I P L C P L season third ಇದೆ.
hmm ಹ್ಮ್ ಹ್ಮ್
ಫಸ್ಟ್ ಸೀಸನ್ ಅಲ್ಲಿ ನಮ್ಮ ಬಿ ಸಿ ಇದು ಭಗತ್ ಕ್ರಿಕೆಟ್ ಕ್ಲಬ್ ಅವರು ಚೆನ್ನಾಗಿ ಆಯೋಜನೆ ಮಾಡಿದ್ರು, ಅದು ಫಸ್ಟ್ ಆಗಿತ್ತು.
ಹ್ಮ್ ಹ್ಮ್
ಅಲ್ಲಿ ಗ್ರಾಮೀಣ ಯುವಕರಿಗೆ ಟೀಮಲ್ಲಿ ತಗೊಂಡಿದ್ವಿ, ಅವಕಾಶ ಇರಲಿಲ್ಲ.
ಹ್ಮ್ ಹ್ಮ್
ಬಟ್ ಎರಡನೇ ಸೀಸನ್ ಅಲ್ಲಿ ಗ್ರಾಮೀಣ ಯುವಕರಿಗೆ ಅವಕಾಶ ಕೊಟ್ಟಿದೆ.
ಹ್ಮ್
ಸೊ ಚಳ್ಳಕೆರೆ ಪ್ರೀಮಿಯರ್ ಲೀಗ್ ಅಂದ್ರೆ ಬರೀ ತಂಡ ನಗರದಲ್ಲಿ ಇರೋರು, ಸಿಟಿಯಲ್ಲಿ ಇರೋರು ಅಂತ ಏನಲ್ಲ, ಗ್ರಾಮೀಣ ಯುವಕರಿಗೆ, ಗ್ರಾಮೀಣ ಪ್ರತಿಭೆಗಳಿಗೆ ಉತ್ತಮವಾದ ಅವಕಾಶನ ನಾವು ಚಳ್ಳಕೆರೆ ಪ್ರೀಮಿಯರ್ ಲೀಗ್ ನ ಮಾಡ್ಕೊಡ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಸೊ ಒಳ್ಳೊಳ್ಳೆ ಹಳ್ಳಿ ಪ್ರತಿಭೆಗಳು ಬರ್ತಾ ಇದ್ದಾರೆ, ಜನ ಕೂಡ ಇದನ್ನ ತುಂಬಾ ತಗೊಂತಾ ಇದ್ದಾರೆ.
ಹ್ಮ್ ಹ್ಮ್
ನನಗನ್ನಿಸ್ದಂಗೆ ಎಲ್ಲಾ ಹುಡುಗರು ಕ್ರಿಕೆಟ್ ಅಭಿಮಾನಿಗಳಿರ್ಬೋದು, ಪ್ಲೇಯರ್ಸ್ ಇರ್ಬೋದು, ಎಲ್ಲರೂ ನಾವು ಫ್ರಾಂಚೈಸಿಗಳಿರ್ಬೋದು, ಡೆಫಿನೆಟ್ಲಿ ಯಾವಾಗ ಸಿ ಪಿ ಎಲ್ ಸ್ಟಾರ್ಟ್ ಆಗುತ್ತೋ ಅಂತ, I P L C P L start ಆಗುತ್ತೋ ಅಂತ ಕಾಯ್ತಾ ಇದ್ದೇವೆ.
ಹ್ಮ್ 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 ಹ್ಮ್
ಇದೊಂದು ಉತ್ತಮವಾದ ಆಯೋಜನೆ.
ಹ್ಮ್
ಮುಂದಿನ ವರ್ಷ ನನಗನ್ನಿಸ್ದಾಗೆ ಆಯೋಜಕರು ಇನ್ನೂ ಹೊಸದೇನಾದ್ರೂ ಹೊಸ ತರದ್ದು ಏನಾದ್ರು ತಗೊಂಡ್ ಬರ್ತಾರೆ.
ಹ್ಮ್
ಅದಕ್ಕೆ ನಮ್ಮ ಎಲ್ಲಾ ಫ್ರಾಂಚೈಸಿನರು ಕೂಡ ಅವರಿಗೆ ನಾವು ಉತ್ತಮವಾದ ಸಪೋರ್ಟ್ ಅನ್ನ ಮಾಡ್ಕೊಂಡು ಬಂದಿದ್ದೇವೆ.
ಹ್ಮ್ Super sir. Sir ನೀವು ಸರ್ ಏನ್ ಹೇಳೋಕೆ ಇಷ್ಟಪಡ್ತೀರಾ ಸರ್ ಸಿ ಪಿ ಎಲ್ ಬಗ್ಗೆ, ಈ ಭಗತ್ ಸ್ಪೋರ್ಟ್ಸ್ ಕ್ಲಬ್ ಬಗ್ಗೆ?
ಈ ನಾಲ್ಕು ಜನದ ಸೆಂಟರ್ಗೆ ಕುತ್ಕೊಳಕ್ ಆಗ್ತಿಲ್ಲ ಸರ್, ಫುಲ್ ಹೀಟ್ ವಾತಾವರಣ ಐತೆ. ಮ್ಯಾಲ್ ಮಾತ್ರ ಎಲ್ಲ ಫ್ರೆಂಡ್ಶಿಪ್ ಮಾತಾಡ್ತಾ ಇದ್ದಾರೆ, ಒಳಗಡೆ ಮಾತ್ರ ಒಬ್ಬೊಬ್ಬರನ್ನ ಬಗ್ಗು ಬಡಿಲೇಬೇಕು ಅನ್ನೋ ಇದ್ರಾಗೆ ಇದಾರೆ.
ಹ್ಮ್
ಒಂದಂತೂ ಸತ್ಯ,
ಹ್ಮ್
ಇಲ್ಲಿ ಎಷ್ಟೇ ಇದ್ರೂನು ಮ್ಯಾಚ್ ಸ್ಟಾರ್ಟ್ ಆಯ್ತಂದ್ರೆ ಹತ್ತು ಜನನು ನನಗೆ ಎದುರಾಳಿಗಳೇ.
ಹ್ಮ್ ಹ್ಮ್ ನಿಜ ನಿಜ,
ಅವ್ರನ್ನ ಸೋಲಿಸಿದ್ರೇನೆ ನಾನು ನಂಬರ್ ಒನ್ ಆಗಕ್ ಸಾಧ್ಯ.
ಹೌದು ಹೌದು ಸರ್.
ಹತ್ತು ಜ ಒಂಬತ್ತು ಜನ, ಇನ್ನು ಮಿಕ್ಕಿರೋ ಒಂಬತ್ತು ಜನನು ಬಿಡಲ್ಲ ಅನ್ನೋ ಮಾತು ಹೇಳ್ತೀನಿ.
ಹ್ಮ್ Super sir.
C P L ಮೂರನೇ ಸೀಸನ್ಗೆ ಭಗತ್ ಸ್ಪೋರ್ಟ್ಸ್ ಕ್ಲಬ್ ವತಿಯಿಂದ ಈ ಸರಿ ಮೊದಲನೇ ಬಾರಿಗೆ ಯೂಟ್ಯೂಬ್ ಅನ್ನ ಆಯೋಜನೆ ಮಾಡಿದೆ.
ಹ್ಮ್ ಹ್ಮ್
ಅದು ತುಂಬಾ ನಮ್ಗೆ ಸಂತೋಷಕರ ವಿಚಾರ.
ಹ್ಮ್
ಯಾಕಂದ್ರೆ ಈಗ ಮೂರನೇ ಸೀಸನ್ ವರೆಗೂ ಎರಡು ಸೀಸನ್ ಕೂಡ ಯೂಟ್ಯೂಬ್ ಮಾಡ್ಬೇಕು ಮಾಡ್ಬೇಕು ಅಂತಂದು ಕೆಲವು ಆಯೋಜಕರು ಎಲ್ಲ ಪ್ರಯತ್ನ ಪಟ್ಟರು ಕೂಡ ಈ ಸರಿ ಅದು ಯಶಸ್ವಿ ಆಗಿದೆ.
ಹ್ಮ್ ಹ್ಮ್
ಅದಕ್ಕೆ ಎಲ್ಲ ಆರ್ಗನೈಸರ್ಸ್ಗೂ ಮತ್ತು ಎಲ್ಲ ಫ್ರಾಂಚೈಸಿಗಳು ಕೂಡ ಸಪೋರ್ಟ್ ಮಾಡಿದ್ರೆ, ಮತ್ತೆ ಪ್ಲೇಯರ್ಸ್ ಕೂಡ ಸಪೋರ್ಟ್ ಮಾಡಿದ್ದಾರೆ ಇದು ಯೂಟ್ಯೂಬ್ಗೆ.
ಹ್ಮ್
ಅವರಿಗೆ ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ಜಿ ಟಿ ಎಸ್ ರಾಯಲ್ಸ್ ನಮ್ಮ ಆತ್ಮೀಯ ತಂಡನೇ ಆದ್ರೂ ಕೂಡ ಪಂದ್ಯವಲ್ಲಿ ಪಂದ್ಯದಲ್ಲಿ ಕ್ರೀಡಾಪಟುಗಳ ಆಟದ ಒಂದು ಕ್ರೀಡೆಯ ಉತ್ಸಾಹ ಹೇಗಿರುತ್ತೆ ಅಂತಕ್ಕಂಥದ್ದು ನಾವು ಕ್ರೀಡೆಯಲ್ಲಿ ತೋರಿಸ್ತೀವಿ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಎಲ್ಲ ವಿಶ್ವಾಸದಲ್ಲೇ ಇರ್ತೀವಿ ಫ್ರಾಂಚೈಸಿಗಳು.
ಹ್ಮ್ ಹ್ಮ್
ಆದ್ರೆ ಕ್ರೀಡೆಯಲ್ಲಿ ಮಾತ್ರ ನಮ್ಮ ಕ್ರೀಡಾಪಟುಗಳು ಆಡುವಂತಹ ಆಟದಲ್ಲಿ ಎದುರಾಳಿಗಳೇ ಆಗ್ತಾರೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಎದುರಾಳಿನೇ. ಹ್ಮ್ Super sir.
Basanna, ನಂದು ಕೂಡ ತಗ್ಗೆದೆಲೆ.
ಹ್ಮ್ ಹ್ಮ್ ಪುಷ್ಪ ಟು.
ಸರ್ ಇವಾಗ ಹೇಳಿದ್ರು ಸರ್, ಆ ಈ ಅಖಾಡ ಕೇಳಿದ ಮೇಲೆ ಎಲ್ಲರೂ ಎದುರಾಳಿಗಳೇ ಅಂತ ಹೇಳಿ, ಇದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಹ್ಞೂ ಸರ್. ಅದ್ರ ಬಗ್ಗೆ ಏನೇನು ಸರ್, ಈಗ ನಮ್ದೊಂದು ಟೀಮೇ ಹೇಳ್ತೀವಿ ನಾವು, ಇನ್ನೊಂಬತ್ತು ನಮ್ಗೆ ಆಪೋಸಿಟ್ ಅಲ್ಲ ಸರ್. ಅದನ್ನ ನಾವು ಒಪ್ಕೊಂಡ್ಲೇಬೇಕು.
ಹೌದು ಸರ್, ಏನ್
ಆಪೋಸಿಟ್ ಟೀಮ್ ಅವ್ರ ಮೇಲೆ ಗೆದ್ರೆ ತಾನೇ ನಾವು ಕಪ್ ಗೆಲ್ಲಕ್ಕಾಗೋದು.
ಅವ್ರ ಮೇಲೆ ಏನಾದ್ರು ಕರುಣೆ ತೋರ್ಸೋದಿದ್ಯಾ ಸರ್ ಅಖಾಡದಲ್ಲಿ?
ಅಂಥದ್ದು ಹೆಂಗ್ ಬರಲ್ಲ ಸರ್ ಇಲ್ಲಿ, ಕರ್ಣ ಗಿರಣ ಏನು ತೋರ್ಸಕ್ ಬರಲ್ಲ. ನಾವು ಗೆಲ್ಬೇಕಂತಾನೆ ಆಟ ಬಿದ್ದೇ ಆಡ್ತಿರ್ತೀವಲ್ಲ ಸರ್.
ಹ್ಮ್ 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 ಸರ್, ಸೂಪರ್ ಸರ್.
ಹಾ ಹಾ.
ಒಟ್ಟಾರೆಯಾಗಿ ಇದಾಗಿತ್ತು ವೀಕ್ಷಕರ ಇವತ್ತಿನ ವಿಶೇಷ ಸಂಚಿಕೆ. ನಾಳೆಯ ದಿನ ಮತ್ತಷ್ಟು ಫ್ರಾಂಚೈಸಿ ಓನರ್ಗಳನ್ನ ಭೇಟಿಯಾಗೋಣ, ಅವರಿಂದ ಹಲವಾರು ವಿಷಯಗಳನ್ನ ತಿಳ್ಕೋಣ. ಧನ್ಯವಾದಗಳು.